ಆಗ ನಮ್ಮ ರಾಜೀವ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಅವರು ನಮ್ಮ ವುಮೆನ್ಗೆ, ನಮ್ಮ ಹೆಣ್ಣು ಮಕ್ಕಳಿಗೆ, ಅವರಿಗೂ ಎಲ್ಲ ಸಮವಾಗಿರಬೇಕು ಅಂತ ಹೇಳ್ಬಿಟ್ಟು 33.3% ಮೀಸಲಾತಿಯನ್ನು ನಮ್ಮ ಹೆಣ್ಮಕ್ಳಿಗೆ ತಂದರು. ಅದಕ್ಕಿಂತ ಮುಂಚೆ ಮೀಸಲಾತಿ ಅಂತ ನಮ್ಮ ಹೆಣ್ಮಕ್ಳಿಗೆ ಇರಲಿಲ್ಲ. ಈಗ ಇದು ಪಂಚಾಯತಲ್ಲೇ ನಮ್ಮ ಹೆಣ್ಮಕ್ಳು ಇಲ್ಲ ಅಂತಂದರೆ ಅವ್ರು MLA ಆಗೋದು ಹೆಂಗೆ, MP ಆಗೋದು ಹೆಂಗೆ ಅನ್ನೋ ಒಂದು ಕಾರಣದಿಂದ ರಾಜೀವ್ ಗಾಂಧಿಯವರು ಅದನ್ನ ತಗೊಂಡು ಬಂದರು. ಅದು ಅನುಷ್ಠಾನ ಮಾಡಿದಾಗ ನಮ್ಮ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದಾಯಿತು. ಇದು ಆಗಿದ್ದು 1992ರಲ್ಲಿ. ಸೊ ಅದಾದ ಮೇಲೆ ನಮ್ಮ ಹೆಣ್ಮಕ್ಳು ಎಲ್ಲಿಂದ ಎಲ್ಲಿಗೋ ರೀಚ್ ಆಗ್ಬಿಟ್ರು. ಅವರೆಲ್ಲ ಭಾಳ ಧೈರ್ಯ, ಶಕ್ತಿವಂತರು ನಮ್ಮ ಹೆಣ್ಮಕ್ಳು. ಈಗ ನಾವು ಸುಮಾರು ಜನ ಮಾಯಾವತಿಯವರು, ಆ ಥರ ಇಂದಿರಾ ಗಾಂಧಿಯವರು, ಅವರು ಪ್ರೈಮ್ ಮಿನಿಸ್ಟರ್ ಆದರು, ಮಾಯಾವತಿಯವರು ಚೀಫ್ ಮಿನಿಸ್ಟರ್ ಆದರು, ಆ ಥರ ಜಯಲಲಿತಾ ಅವರು ತಮಿಳ್ನಾಡಲ್ಲಾದರು.